ಇಡೀ ಕರ್ನಾಟಕಕ್ಕೆ ಇದೀಗ ಸೂತಕ ಛಾಯೆ ಆವರಿಸಿರುವಂಥದ್ದು. ಚಿತ್ರದುರ್ಗದಲ್ಲಿ ನಡೆದಂತ ಬಸ್ ಅಪಘಾತ ಏನಿದೆ ಇಡೀ ರಾಜ್ಯವನ್ನೇ ನಡುಗಿಸಿದೆ. ಯಾರು ಕೂಡ ಊಹೆನ ಮಾಡ್ಕೊಂಡಿರ್ಲಿಲ್ಲ ಕ್ರಿಸ್ಮಸ್ ದಿನ ಈ ರೀತಿಯಾಗಿ ಒಂದು ಅಪಘಾತ ಆಗತ್ತೆ ಅಂತ. ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿ ನಿದ್ದೆಯಲ್ಲೇ ಪ್ರಾಣವನ್ನ ಬಿಟ್ಟಿದ್ದಾರೆ. ಇವರ ಕಡೆ ಅಂದ್ರೆ ಇವರ ಕತೆ ಒಂದು ಕಡೆ ಆದ್ರೆ, ಇನ್ನು ಅದೃಷ್ಟ ಅವತ್ತು ಬದುಕುಳಿದವರು ಆಸ್ಪತ್ರೆಯನ್ನ ಸೇರಿದ್ದಾರೆ. ಅವರ ಸ್ಥಿತಿ ಕೂಡ ಗಂಭೀರ ಆಗಿರುವಂತದ್ದು, ಚಿಕಿತ್ಸೆಯನ್ನ ಕೂಡ ಕೊಡ್ಲಾಗ್ತಾ ಇದೆ. ಈ ಸ್ಲೀಪರ್ ಕೋಚ್ ಬಸ್ ಏನಿತ್ತು ಅಂದ್ರೆ ಬೆಂಗಳೂರು ಟು ಗೋಕರ್ಣ ಈ ಬಸ್ ಏನ್ ಹೋಗ್ತಾ ಇತ್ತು, ಈ ಸ್ಲೀಪರ್ ಕೋಚ್ ಬಸ್ ನಲ್ಲಿ ಒಟ್ಟು 32 ಜನ ಇದ್ರು. ಆ ರೀತಿಯಾಗಿ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಇದರಲ್ಲಿ 11 ಜನ ಬಸ್ ಪ್ರಯಾಣಿಕರು ಮತ್ತು ಒಬ್ಬ ಲಾರಿ ಡ್ರೈವರ್ ಸೇರಿ ಒಟ್ಟು 12 ಜನ ಸ್ಥಳದಲ್ಲೇ ಸಜೀವ ದಹನರಾಗಿರುವಂತದ್ದು. ಈ ಅಗ್ನಿ ದುರಂತದಲ್ಲಿ 21 ಜನ ಪ್ರಾಣಾಪಾಯದಿಂದ ಪಾರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ರೀತಿಯಾಗಿ ನೋಡೋದಾದ್ರೆ ಒಟ್ಟಾರೆ ಒಂದು 25 ಜನ ಬದುಕುಳಿದಿರುವಂತದ್ದು. ಇನ್ನು 12ಕ್ಕಿಂತ ಹೆಚ್ಚು ಜನ ಈಗ ಸಾವನ್ನಪ್ಪಿರುವಂತದ್ದು. ಇನ್ನು ಕೂಡ ಮೂರು ಜನ ನಾಪತ್ತೆ ಆಗಿದ್ದಾರೆ ಎಂಬ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಆ 3 ಜನಕ್ಕೆ ಈಗ ಶೋಧ ಕಾರ್ಯ ಕೂಡ ನಡೀತಾ ಇದೆ. ಇನ್ನು ಈ ಭೀಕರ ದುರಂತದ ನಂತರ ಬಸ್ ಡ್ರೈವರ್ ಮೊಹಮ್ಮದ್ ರಫಿ ಮಾತನಾಡಿದ್ದಾರೆ. ಏನೆಲ್ಲ ಆಯ್ತು ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಸ್ಪತ್ರೆ ಬೆಡ್ ಮೇಲಿಂದಲೇ ಅಂದಿನ ರಾತ್ರಿ ನಡೆದ ಅಪಘಾತ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹೇಗೆ ಅಪಘಾತ ಆಯ್ತು, ಅಂದ್ರೆ ಕ್ಷಣಾರ್ಧದಲ್ಲೇ ಈಗ ಬಸ್ ಹತ್ತಿ ಉರ್ದಿರೋ ಅಂತದ್ದು, ಎಷ್ಟೋ ಮಂದಿ ಸಜೀವ ದಹನರಾಗಿದ್ದಾರೆ. ಆ ಬಸ್ ಡ್ರೈವರ್ಗೂ ಕೂಡ ಗೊತ್ತಿರ್ಲಿಲ್ಲ ಈ ರೀತಿಯಾಗಿ ಒಂದು ಅಪಘಾತ ಆಗತ್ತೆ ಅಂತ. ಏನಂತ ಹೇಳಿದ್ದಾರೆ, ಏನಾಗಿ ಏನೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಎಲ್ಲರೂ ಬಸ್ ಓವರ್ ಇತ್ತು ಅಂತ ಅನ್ಕೊಂಡಿದ್ರು. ಅಸಲಿಗೆ ಆ ಬಸ್ ಎಷ್ಟು ಸ್ಪೀಡ್ ಇತ್ತು, ಲಾರಿ ಹೇಗೆ ಬಂತು ಅನ್ನೋದರ ಸತ್ಯ ಏನಿದೆ ಅದನ್ನ ನಾನೀಗ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀನಿ. ಇನ್ನು ಅಪಘಾತ ಆದಾಗ ನನ್ನ ಬಸ್ ಸ್ಪೀಡ್ ಕೇವಲ 60ರಿಂದ 70 ಇತ್ತು ಅಷ್ಟೇ. ಅಂದ್ರೆ ಆ ಸ್ಪೀಡಲ್ಲಿ ಅಷ್ಟೇ ಸ್ಪೀಡ್ ಇತ್ತು, ಅದ್ರ ಮೇಲೆ ಸ್ಪೀಡ್ ಇರ್ಲಿಲ್ಲ ಅಂತ ರಫಿ ಹೇಳಿರುವಂತದ್ದು. ಆ ಡ್ರೈವರ್ ಏನಿದ್ರು ಆ ಬಸ್ ಡ್ರೈವರ್ ಹೇಳಿರುವಂತದ್ದು. ಇನ್ನು 60ರಿಂದ 70 ಅನ್ನೋದು ಹೈವೇಲಿ ನಾರ್ಮಲ್ ಸ್ಪೀಡ್, ಅದು ನಮಗೂ ಕೂಡ ಗೊತ್ತು. ಇನ್ನು ಇಷ್ಟು ಸ್ಪೀಡ್ ನಲ್ಲಿ ಇದ್ರು ಇಂಥ ಒಂದು ದೊಡ್ಡ ದುರಂತ ನಡೆದಿದ್ದು ನಿಜಕ್ಕೂ ನೋವಿನ ಸಂಗತಿ ಅಂತ ಹಾಸ್ಪಿಟಲ್ ಬೆಡ್ ಮೇಲೆ ಏನು ಚಿಕಿತ್ಸೆನ ಪಡ್ಕೊಳ್ತಾ ಇದ್ದಾರೆ ರಫಿ ಡ್ರೈವರ್ ಅವರು ಹೇಳಿರುವಂತದ್ದು. ಇನ್ನು ಏನು ಕಂಟೈನರ್ ಏನಿತ್ತು ಅದು ಲಾರಿಗೆ ಏಕಾಏಕಿ ಬಂದು ಡಿವೈಡರ್ ಹಾರಿ ಬಂದು ನಮಗೆ ಗುದ್ದಿತ್ತು. ಲಾರಿ ಬಂದು ಡೀಸೆಲ್ ಟ್ಯಾಂಕ್ಗೆ ಹೊಡೆದಿದ್ದೆ ತಡ, ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ ಅಂತ ರಫಿ ಅವರು ಹೇಳಿದ್ದಾರೆ. ಇನ್ನು ಈ ರೀತಿಯಾಗಿ ಏನೆಲ್ಲ ಆಯ್ತು ಆವತ್ತಿನ ರಾತ್ರಿ ಅನ್ನೋ ಒಂದು ಮಾಹಿತಿಯನ್ನ ರಫಿ ಅವರು ಕೊಟ್ಟಿರೋ ಅಂಥದ್ದು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸಡನ್ ಆಗಿ ಯಾವಾಗ ಡೀಸೆಲ್ ಟ್ಯಾಂಕ್ ಕೂಡ ಅಲ್ಲಿತ್ತು, ಆಗ ಆ ಟ್ಯಾಂಕರ್ ಬಂದು ಆ ಒಂದು ಡಿವೈಡರ್ನ ಹಾರಿ ಯಾವಾಗ ಡಿಕ್ಕಿ ಹೊಡೀತು ಆಗ ಕ್ಷಣಾರ್ಧದಲ್ಲೇ ಅವರು ಕೂಡ ಬ್ಲ್ಯಾಂಕ್ ಆಗಿದ್ದಾರೆ. ಈ ರೀತಿಯಾಗಿ ಒಂದು ಘಟನೆ ನಡೆದಿರುವಂತದ್ದು. ಇನ್ನು ಇದು ಒಂದು ಕಡೆ ಕಥೆ ಆದ್ರೆ, ಮತ್ತೊಂದು ಕಡೆ ಹಿರಿಯೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಟ್ಟು 9 ಜನ ಪುರುಷರು ದಾಖಲಾಗಿದ್ದಾರೆ. ಅದರಲ್ಲಿ ಬಸ್ನ ಡ್ರೈವರ್, ಕಂಡಕ್ಟರ್ ಕೂಡ ಸೇರಿದ್ದಾರೆ. ಆಸ್ಪತ್ರೆಯಲ್ಲಿರೋ ಲೀಸ್ಟ್ ಪ್ರಕಾರ ಯಾರ್ಯಾರು ಈಗ ದಾಖಲಾಗಿದ್ದಾರೆ ಅಂತ ನೋಡೋದಾದ್ರೆ ವಿಜಯ್ ಭಂಡಾರಿ, ಆದಿತ್ಯ ಎನ್, ಪ್ರತೀಶ್ವರನ್, ಮೇಘರಾಜ್, ಅಭಿಷೇಕ್, ಸೂರಜ್, ಶಶಾಂಕ್ ಜೊತೆಗೆ ಬಸ್ ಚಾಲಕ ಮೊಹಮ್ಮದ್ ರಫೀಕ್ ಮತ್ತು ನಿರ್ವಾಹಕರಾಗಿರೋ ಅಂದ್ರೆ ಕಂಡಕ್ಟರ್ ಏನಿದ್ರು ಅವರು ಮೊಹಮ್ಮದ್ ಸಾದಿಕ್ ಕೂಡ ಈಗ ಚಿಕಿತ್ಸೆಯನ್ನ ಪಡಿತಾ ಇರುವಂತದ್ದು. ಇನ್ನು ಇತ್ತ ಹಿರಿಯೂರು ಆಸ್ಪತ್ರೆಯಲ್ಲಿ 3 ಜನ ಮಹಿಳೆಯರು ಕೂಡ ದಾಖಲಾಗಿದ್ದಾರೆ. ಇನ್ನು ಬೆಂಕಿ ಬಿದ್ದ ತಕ್ಷಣ ಇವರು ಧೈರ್ಯ ಮಾಡಿ ಕೆಳಗೆ ಇಳಿದಿರೋದ್ರಿಂದ ಪ್ರಾಣ ಉಳಿದಿದೆ. ಇಲ್ಲ ಹೆದರ್ಕೊಂಡು ಅಥವಾ ಏನಾದ್ರೂ ಸ್ವಲ್ಪ ಪ್ಯಾನಿಕ್ ಆಗಿ ಅಲ್ಲೇ ಕುತ್ಕೊಂಡಿದ್ರೆ ಅಷ್ಟೂ ಮಂದಿ ಕೂಡ ಸಜೀವ ದಹನ ಆಗ್ತಾ ಇದ್ರು. ಇನ್ನು ಆ ಬದುಕು ಉಳಿದಿದ್ದಾರಲ್ಲ ಅವ್ರು ಯಾರು ಅಂತ ನೋಡೋದಾದ್ರೆ ಮಿಲನ, ಕವಿತಾ ಮತ್ತು ಸಂಧ್ಯಾ, ಈ ಮೂವರು ಕೂಡ ಹಿರಿಯೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತದ್ದು. ಇವರು ಕೂಡ ಸುಟ್ಟ ಗಾಯಗಳಾಗಿದೆ, ಆದ್ರೂ ಕೂಡ ಅದೃಷ್ಟಾವತ್ ಅನ್ನೋ ರೀತಿಯಾಗಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಶಿರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಟ್ಟು 5 ಜನ ಪುರುಷರು ಅಡ್ಮಿಟ್ ಆಗಿದ್ದಾರೆ. ಅಲ್ಲಿ ಯಾರು ಬದುಕುಳಿದಿದ್ದಾರೆ, ಯಾರು ಅಡ್ಮಿಟ್ ಆಗಿದ್ದಾರೆ ಅಂತ ನೋಡೋದಾದ್ರೆ ಕೀರ್ತನ್, ಕಿರಣ್ ಪಾಲ್, ದಿಲೀಪ್, ಮಂಜುನಾಥ್ ಮತ್ತು ಅನಿರುದ್ಧ್ ಇಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇವರೆಲ್ಲರೂ ಕೂಡ ನಿದ್ದೆಯಲ್ಲಿದ್ರು ಈ ಒಂದು ಘಟನೆ ಆದಾಗ. ಅದಾದ ನಂತರ ಸಡನ್ ಆಗಿ ಏನೋ ಒಂದು ಬೆಂಕಿಯನ್ನ ನೋಡಿದಾಗ ಶಾಕ್ ನಲ್ಲಿದ್ದಾರೆ. ಇವತ್ತಿಗೂ ಕೂಡ ಚಿಕಿತ್ಸೆ ಏನ್ ಪಡಿತಾ ಇದ್ದಾರೆ ಅವರು ಇನ್ನ ಆ ಶಾಕ್ ಅಲ್ಲಿ ಇದ್ದಾರೆ. ಈಗ ಚಿಕಿತ್ಸೆ ಪಡೆದು ಮನೆಗೆ ಹೋದ್ರೂ ಕೂಡ ಅವ್ರಿಗೆ ಎಷ್ಟೋ ವರ್ಷಗಳ ಕಾಲ ಇವತ್ತು ಏನು ಇನ್ಸಿಡೆಂಟ್ ನಡೀತಿದೆ ಅದು ಕಾಡ್ತಾ ಇರತ್ತೆ. ಅಥವಾ ಅವರ ಜೊತೆ ಸಹ ಪ್ರಯಾಣಿಕರು ಇವತ್ತು ಸಜೀವ ದಹನ ಆಗಿದ್ದಾರೆ 12 ಮಂದಿ ಅಂದ್ರೆ, ಇನ್ನೊಂದು ಅಂದ್ರೆ ಒಂದು ಪುಟ್ಟ ಮಗುವು ಕೂಡ ಆ ಬೆಂಕಿಯಲ್ಲಿ ಸಜೀವ ದಹನ ಆಗಿರುವಂತದ್ದು. ಇನ್ನು ಇತ್ತ ಶಿರಾದಲ್ಲಿ 4 ಜನ ಮಹಿಳೆಯರು ದಾಖಲಾಗಿದ್ದಾರೆ. ಯಾರ್ಯಾರು ಅಂತ ನೋಡೋದಾದ್ರೆ ಅಮೃತ, ಈಶಾ, ದೇವಿಕಾ ಮತ್ತು ನಂದಿತಾ ಅವರು ಇಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅದೃಷ್ಟವತ್ತು ಇವರೆಲ್ಲರೂ ಕೂಡ ಈಗ ಸೇಫ್ ಆಗಿರುವಂತದ್ದು. ಇನ್ನ ಏನು ಪೊಲೀಸರಿದ್ದಾರೆ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಪ್ರತಿಯೊಬ್ಬರಿಂದಲೂ ಹೇಳಿಕೆಯನ್ನ ಪಡ್ಕೊಳ್ತಾ ಇದ್ದಾರೆ. ಹೇಗೆ ಇನ್ಸಿಡೆಂಟ್ ಆಯ್ತು, ಏನೆಲ್ಲ ಆಯ್ತು, ನಿಮಗೆ ಏನ್ ಗೊತ್ತಿದೆ ಈ ಇನ್ಸಿಡೆಂಟ್ ಬಗ್ಗೆ ಅನ್ನೋ ಒಂದು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಇನ್ನು ಬಸ್ನ ಡ್ರೈವರ್ ರಫೀಕ್ ಮತ್ತು ಕಂಡಕ್ಟರ್ ಸಾದಿಕ್ ಇಬ್ರು ಕೂಡ ಅದೃಷ್ಟವತ್ತು ಅವರು ಕೂಡ ಬದುಕುಳ್ದಿರುವಂತದ್ದು. ನಾನಾಗ್ಲೇ ಹೇಳ್ದಾಗೆ ರಫೀಕ್ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಏನೆಲ್ಲ ಆಯ್ತು ಅಂತ. ಇನ್ನು ಸಾಮಾನ್ಯವಾಗಿ ಇಂಥ ಆಕ್ಸಿಡೆಂಟ್ ಏನಾದ್ರೂ ಆದ್ರೆ ಡ್ರೈವರ್ಗೆ ಏಟು ಬೀಳೋದು ಜಾಸ್ತಿ ಇರ್ತಾ ಇತ್ತು. ಆದ್ರೆ ಇಲ್ಲಿ ಏನೋ ಅದೃಷ್ಟ ಗೊತ್ತಿಲ್ಲ, ಡ್ರೈವರ್ ಮತ್ತು ಕಂಡಕ್ಟರ್ ಇಬ್ರು ಕೂಡ ಈಗ ಆಸ್ಪತ್ರೆ ಅಂದ್ರೆ ಹಿರಿಯೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರೋದು ಕನ್ಫರ್ಮ್ ಆಗಿದೆ. ಇನ್ನು ಇನ್ನೊಂದು ಕಡೆ ಈಗ ಏನು ಹಿರಿಯೂರು ತಾಲೂಕಿನ ಜವನಗೊಂಡನಹಳ್ಳಿ ಬಳಿ ಈಗ ಒಂದು ಅಪಘಾತ ಆಗಿದೆ. ಈ ಅಪಘಾತ ಮೃತಪಟ್ಟವರ ಕುಟುಂಬಕ್ಕೆ ಪ್ರಧಾನಿಗಳಾಗಿರುವಂತಹ ನರೇಂದ್ರ ಮೋದಿ ಅವರು ಪರಿಹಾರ ನಿಧಿಯನ್ನ ಕೂಡ ಘೋಷಣೆ ಮಾಡಿದ್ದಾರೆ. 2 ಲಕ್ಷ ನೀಡೋದಾಗಿ ಘೋಷಣೆಯನ್ನ ಮಾಡಿರುವಂತದ್ದು. ಈ ಬಗ್ಗೆ ಪ್ರಧಾನಮಂತ್ರಿ ಕಾರ್ಯಾಲಯದ ಎಕ್ಸ್ ಪೋಸ್ಟ್ ಮಾಹಿತಿಯನ್ನ ಕೂಡ ನೀಡಲಾಗಿದೆ. ಏನಂತ ಬರ್ದಿದ್ದಾರೆ ಅಂತ ನೋಡೋದಾದ್ರೆ, ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಂಭವಿಸಿದ ಅಪಘಾತದಲ್ಲಿ ಪ್ರೀತಿ ಪಾತ್ರರನ್ನ ಕಳೆದುಕೊಂಡವರಿಗೆ ಸಂತಾಪ ಸೂಚಿಸುತ್ತೇನೆ. ಗಾಯಗೊಂಡವರು ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ ಅಂತ ಮೋದಿ ಹಾರೈಸಿದ್ದಾರೆ. ಇನ್ನು ಮೃತರ ಕುಟುಂಬಕ್ಕೆ ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿಯಿಂದ 2 ಲಕ್ಷ ಹಾಗೂ ಏನು ಗಾಯಗೊಂಡಿದ್ದಾರೆ ಅವರ ಕುಟುಂಬಕ್ಕೆ 50,000 ನೀಡಲಾಗುವುದು ಅಂತ PMO ತಿಳಿಸಿರುವಂತದ್ದು. ಇನ್ನು ಒಟ್ಟಾರೆಯಾಗಿ ಇನ್ನು ಕೂಡ ಒಂದೊಂದಾಗಿ ಒಂದೊಂದಾಗಿ ಮಾಹಿತಿಗಳು ಆಚೆ ಬರ್ತಾ ಇರುವಂಥದ್ದು. ಸದ್ಯಕ್ಕೆ ಈಗ ಲಭ್ಯ ಇರೋ ಮಾಹಿತಿ ಪ್ರಕಾರ ಒಂದು 25 ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. 12ಕ್ಕೂ ಹೆಚ್ಚು ಮಂದಿ ಸಜೀವ ದಹನ ಆಗಿರುವಂಥದ್ದು. ಸಪ್ತಗಿರಿ NPS university ಅರ್ಪಿಸುವ ನಂದನಾ ಪ್ಯಾಲೇಸ್ ಸಹ ಪ್ರಾಯೋಜಕತ್ವದಲ್ಲಿ Karnataka TV ಮತ್ತು ಆಟ್ 6 ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ 9113549531. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ 3,000 ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ 2,000 ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ 20,000 ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ 10,000 ರೂಪಾಯಿ. ಒಟ್ಟಾರೆ 5 ಲಕ್ಷ ನಗದು ಬಹುಮಾನ ವಿತರಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.